ನಮಸ್ಕಾರ ಎಲ್ರಿಗೂ. ಇಂದು ನಾವು ಶ್ರೀಮದ್ ಭಗವದ್ಗೀತೆಯ ಮಹತ್ವದ ಶ್ಲೋಕವನ್ನು ತಿಳಿಯೋಣ. ಅದು ಅಧ್ಯಾಯ ಹದಿಮೂರರ ಎರಡನೆಯ ಶ್ಲೋಕ. ಈ ಅಧ್ಯಾಯವನ್ನು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಎಂದು ಕೂಡ ಕರೆಯುತ್ತಾರೆ. ಇದು ಆತ್ಮ ಮತ್ತು ದೇಹದ ನಡುವಿನ ಸಂಬಂಧವನ್ನು ಬಿಚ್ಚಿಡುವ ಒಂದು ಅದ್ಭುತ ಅಧ್ಯಾಯವಾಗಿರುತ್ತದೆ. ಭಗವಂತನು ಹೀಗೆ ಹೇಳುತ್ತಾನೆ: ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಏತದ್ಯೋ ವೇತ್ತಿ ತಂ ಪ್ರಾಹುಃ ಕ್ಷೇತ್ರಜ್ಞ ಇತಿ ತದ್ವಿದಃ. ಹೇ ಕೌಂತೇಯ, ಈ ದೇಹವನ್ನು ಕ್ಷೇತ್ರ ಎಂದು ಕರೆಯುತ್ತಾರೆ. ಈ ದೇಹವನ್ನು ತಿಳಿದಿರುವವನು ಆ ಆತ್ಮನು ಕ್ಷೇತ್ರಜ್ಞನೆಂದು ಜ್ಞಾನಿಗಳು ಹೇಳುತ್ತಾರೆ. ಬನ್ನಿ, ಕ್ಷೇತ್ರದ ಅರ್ಥವನ್ನು ತಿಳಿದುಕೊಳ್ಳೋಣ. ನಾವು ಪ್ರತಿದಿನ ಈ ದೇಹದ ಮೂಲಕವೇ ಬದುಕುತ್ತಿದ್ದೇವೆ. ಕಣ್ಣಿನಿಂದ ನೋಡುತ್ತೇವೆ, ಕಿವಿಯಿಂದ ಕೇಳುತ್ತೇವೆ, ಮನಸ್ಸಿನಿಂದ ಯೋಚಿಸುತ್ತೇವೆ, ಹೃದಯದಿಂದ ಅನುಭವಿಸುತ್ತೇವೆ. ಆದರೆ ಈ ಎಲ್ಲವೂ ನಡೆಯುವ ಸ್ಥಳವೇ ದೇಹ, ಅಂದರೆ ಕ್ಷೇತ್ರ. ಹೆಚ್ಚು ಸರಳವಾಗಿ ಹೇಳುವುದಾದರೆ, ವೆಂಕಣ್ಣನು ಹೊಲದಲ್ಲಿ ಬೀಜವನ್ನು ಬಿತ್ತುತ್ತಾನೆ. ಆ ಹೊಲದಲ್ಲಿ ಬೆಳೆಯುವ ಬೆಳೆಯನ್ನು ನೋಡುವುದು ಸಾಧ್ಯ. ಆದರೆ ಆ ಹೊಲವೇ ಇಲ್ಲವಾದರೆ ಬೆಳೆ ಎಲ್ಲಿ ಹುಟ್ಟುತ್ತದೆ? ಹಾಗೆಯೇ ದೇಹವು ನಮ್ಮ ಜೀವನದ ಹೊಲ. ಇದರಲ್ಲಿ ನಮ್ಮ ಕರ್ಮ, ಸಂತೋಷ, ದುಃಖ, ಆಸಕ್ತಿ, ದ್ವೇಷ ಎಲ್ಲವೂ ಬೆಳೆಯುತ್ತದೆ. ಹಾಗಾದರೆ ಕ್ಷೇತ್ರಜ್ಞ ಅಂದರೆ ಯಾರು ಎಂದು ನೋಡುವುದಾದರೆ, ಈ ದೇಹದಲ್ಲಿ ವಾಸ ಮಾಡುತ್ತಿರುವ ಆತ್ಮನು ಕ್ಷೇತ್ರಜ್ಞನಾಗುತ್ತಾನೆ. ಅವನು ನೋಡುವವನು, ಅನುಭವಿಸುವವನು, ಅರಿವಿನ ಮೂಲ. ನೀವು ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುತ್ತೀರಾ, ಆದರೆ ಕನ್ನಡಿಯಲ್ಲಿರುವ ಪ್ರತಿಬಿಂಬ ನಿಜವಾದ ನೀವು ಅಲ್ಲ. ಹಾಗೆಯೇ ದೇಹದಲ್ಲಿರುವ ಕ್ರಿಯೆಗಳು ಆತ್ಮದ ಪ್ರತಿಬಿಂಬಗಳು ಮಾತ್ರ. ಆದರೆ ಆತ್ಮನು ಶುದ್ಧ, ಅಚಲ, ನಿತ್ಯ. ಭಗವಂತ ಕೃಷ್ಣನು ಹೀಗೆ ಹೇಳುತ್ತಾರೆ: ಯಾರು ಈ ದೇಹವನ್ನು ತಮ್ಮದಲ್ಲವೆಂದು ಅರಿಯುತ್ತಾರೋ ಅವರು ಕ್ಷೇತ್ರಜ್ಞರು, ಅಂದರೆ ಅವರು ಆತ್ಮಜ್ಞಾನಿಗಳು ಎಂದರ್ಥ. ಇಲ್ಲಿ ದೇಹ ಮತ್ತು ಆತ್ಮದ ಸಂಬಂಧವನ್ನು ಹೇಳುವುದಾದರೆ, ದೇಹ ಬದಲಾಗುತ್ತದೆ, ಬಾಲ್ಯ, ಯೌವನ, ವೃದ್ಧಾಪ್ಯ. ಆದರೆ ನಮ್ಮೊಳಗಿನ ನಾನು ಬದಲಾಗುವುದಿಲ್ಲ. ಬಾಲ್ಯದಲ್ಲಿ ನಾನು ಬಾಳುತ್ತಿದ್ದೇನೆ, ಈಗಲೂ ನಾನು ಬಾಳುತ್ತಿದ್ದೇನೆ. ಅಂದರೆ ಈಗ ನಾನು ಯಾರು? ಅದು ಆತ್ಮ. ಆ ಆತ್ಮನೇ ಕ್ಷೇತ್ರಜ್ಞ. ದೇಹವು ಕ್ಷೇತ್ರ, ಅದು ಮಣ್ಣು. ಆತ್ಮವು ಬೀಜ, ಅದು ಜೀವಶಕ್ತಿ. ಮಣ್ಣು ಇಲ್ಲದೆ ಬೀಜ ಬೆಳೆಯುವುದಿಲ್ಲ, ಆದರೆ ಬೀಜವಿಲ್ಲದೆ ಮಣ್ಣು ವ್ಯರ್ಥ.
ಭಗವಾನ್ ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ಅರ್ಜುನನಿಗೆ ಹೇಳುತ್ತಾರೆ, ಏ ಅರ್ಜುನ, ನೀನು ಈ ಯುದ್ಧದಲ್ಲಿ ಭಾಗವಹಿಸುತ್ತಿರುವ ದೇಹದ ಮೂಲಕ ಕರ್ಮವನ್ನು ಮಾಡುತ್ತಿದ್ದೀಯೆ. ಆದರೆ ನಿಜವಾದ ನೀನು ದೇಹವಲ್ಲ, ನೀನು ಕ್ಷೇತ್ರಜ್ಞ, ಆತ್ಮ. ಈ ಅರಿವು ಬಂದಾಗ ನಮ್ಮಲ್ಲಿ ಅಹಂಕಾರ ಕಡಿಮೆಯಾಗುತ್ತದೆ, ಭಯ ಮಾಯವಾಗುತ್ತದೆ, ಕರ್ಮ ನಿಷ್ಕಾಮವಾಗುತ್ತದೆ. ನಮ್ಮ ಜೀವನದಲ್ಲಿ ಈ ಶ್ಲೋಕದ ಉಪಯೋಗ. ನಮ್ಮ ಜೀವನದಲ್ಲೂ ಇದೇ ಸತ್ಯ. ನಾವು ದೇಹಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೇವೆ, ರೂಪ, ಧನ, ಸ್ಥಿತಿ, ಗೌರವ. ಆದರೆ ಅದು ಕ್ಷೇತ್ರ ಮಾತ್ರ. ನಮ್ಮೊಳಗಿನ ಚೇತನವೇ ಕ್ಷೇತ್ರಜ್ಞ. ಹಾಗೆ ನೋಡಿದರೆ ದೇಹ ಅಸ್ವಸ್ಥವಾಗಬಹುದು, ವೃದ್ಧಿಯಾಗಬಹುದು, ಆದರೆ ಆತ್ಮ ವೃದ್ಧಿಯಾಗುವುದಿಲ್ಲ. ಆತ್ಮ ಎಂದಿಗೂ ಯುವ, ಶಾಶ್ವತ. ಒಮ್ಮೆ ನಾವು ಈ ಸತ್ಯವನ್ನು ಅರಿತರೆ ಯಾವುದೇ ದುಃಖದಲ್ಲಿದ್ದರೂ ಶಾಂತವಾಗಿರಬಹುದು, ಯಾವುದೇ ಕಷ್ಟ ಬಂದರೂ ಆತ್ಮ ಸ್ಥಿರವಾಗಿರುತ್ತದೆ. ಒಂದು ಕಥೆಯನ್ನ ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಒಮ್ಮೆ ಮಹರ್ಷಿ ಅಷ್ಟಾವಕ್ರರು ಒಬ್ಬ ರಾಜನನ್ನು ಭೇಟಿ ಮಾಡಿದರು. ಆ ರಾಜನು ಅವರನ್ನು ನೋಡಿ ನಕ್ಕನು. ಹಾಗೆಯೇ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದನು. ನಿನ್ನ ದೇಹದಲ್ಲಿ ಎಷ್ಟು ವಕ್ರತೆಗಳಿವೆ ಎಂದು ಕೇಳುತ್ತಾನೆ. ಆ ಅಷ್ಟಾವಕ್ರ ನಗುತ್ತಲೇ ಉತ್ತರಿಸಿದರು, ಮಹಾರಾಜ, ನೀವು ನನ್ನ ದೇಹವನ್ನು ನೋಡುತ್ತಿದ್ದೀರಿ, ಆದರೆ ನಾನು ದೇಹವಲ್ಲ. ನನ್ನೊಳಗಿನ ಆತ್ಮವನ್ನು ನೋಡಿದರೆ ಯಾವುದೇ ವಕ್ರತೆ ನಿಮಗೆ ಕಾಣುವುದಿಲ್ಲ. ಇದು ಕ್ಷೇತ್ರ ಮತ್ತು ಕ್ಷೇತ್ರಜ್ಞದ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ದೇಹದ ಆಕಾರ ಹೇಗೇ ಇರಬಹುದು, ಆದರೆ ಆತ್ಮದ ಆಕಾರ ಒಂದೇ ಆಗಿರುತ್ತದೆ. ಆಧ್ಯಾತ್ಮಿಕ ಮನನದ ಬಗ್ಗೆ ಮಾತನಾಡೋದಾದರೆ, ನಾನು ದೇಹವಲ್ಲ ಎಂದು ಅರಿಯುತ್ತೇವೆಯೋ ಅಂದಾಗ ನಮ್ಮ ಜೀವನ ಪರಿವರ್ತನೆಗೊಳ್ಳುತ್ತದೆ. ನಮ್ಮ ನೋವು, ಅಹಂಕಾರ, ಕ್ರೋಧ ಎಲ್ಲವೂ ಕ್ಷೀಣಿಸುತ್ತವೆ. ಹೀಗಾಗಿ ಭಗವದ್ಗೀತೆ ನಮ್ಮನ್ನು ಹೇಳುತ್ತದೆ, ದೇಹವು ನಾಶವಾಗುತ್ತದೆ, ಆದರೆ ಆತ್ಮ ಶಾಶ್ವತ. ಹಾಗಾಗಿ ನಾವು ದೇಹದ ಕಾಳಜಿ ಜೊತೆಗೆ ಆತ್ಮದ ಜ್ಞಾನವನ್ನು ಕೂಡ ಬೆಳೆಸಬೇಕು. ಈ ಶ್ಲೋಕವನ್ನು ಧ್ಯಾನಿಸುವಾಗ ಈ ರೀತಿ ಮನಸ್ಸಿನಲ್ಲೇ ಚಿಂತಿಸಬಹುದು: ನಾನು ಈ ದೇಹವಲ್ಲ, ಈ ದೇಹ ನನ್ನ ಕಾರ್ಯಕ್ಷೇತ್ರ. ನಾನು ಈ ಕ್ಷೇತ್ರದ ಜ್ಞಾನಿ, ಶುದ್ಧ ಚೇತನ, ನಾನು ಆತ್ಮಸ್ವರೂಪಿ. ಈ ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತದೆ, ಆತ್ಮಜ್ಞಾನ ಅರಿವಾಗುತ್ತದೆ.
ಪ್ರಿಯರೇ, ಭಗವದ್ಗೀತೆ ಹದಿಮೂರನೇ ಅಧ್ಯಾಯದ ಈ ಒಂದು ಶ್ಲೋಕದಲ್ಲಿ ಸಂಪೂರ್ಣ ಜೀವನದ ತತ್ವ ಅಡಗಿದೆ. ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ದೇಹ ಕಾರ್ಯಸ್ಥಳ, ಆತ್ಮ ಅರಿವಿನ ಶಕ್ತಿ. ನಾವು ಕ್ಷೇತ್ರಜ್ಞರೆಂಬ ಅರಿವು ಬರುವಾಗಲೇ ಮುಕ್ತಿ ಪ್ರಾರಂಭವಾಗುತ್ತದೆ. ಆದ್ದರಿಂದ ಪ್ರತಿ ದಿನವೂ ಈ ಶ್ಲೋಕವನ್ನು ನೆನಪಿಸಿಕೊಳ್ಳಿ. ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ. ಈ ಜ್ಞಾನವು ನಿಮಗೆ ಶಾಂತಿ, ಸಮಾಧಾನ ಮತ್ತು ಮುಕ್ತಿಯನ್ನು ನೀಡುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ.